ಮೊನ್ನೇನು ಮೈಸೂರಿನಲ್ಲಿ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮಾತಾಡಬೇಕಾದ್ರೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ವು, ಆ ಮಾತನ್ನ ಕೇಳಿದ್ವು. ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಅನುಭವಿಗಳಿದ್ದಾರೆ, ಹಿರಿಯಕರಿದ್ದಾರೆ, ಅವರ ಹಿರಿತನಕ್ಕೆ ನಾವೆಲ್ಲರೂ ಕೂಡ ಗೌರವಿಸ್ತೀವಿ. ಆದರೆ ಒಂದು ಒಬ್ಬ ಮನುಷ್ಯ ತಾನು ನಡೆದು ಬಂದಂಥ ದಾರಿಯನ್ನ ಮರಿತ್ರೆ ಬಹುಶಃ ಅದು ಅವ್ರಿಗೆ ಅವರು ಮಾಡ್ಕೊಳ್ತಾ ಇರ್ತಕ್ಕಂಥ ಅನ್ಯಾಯ. ಒಂದು ಮಾತನ್ನ ಹೇಳ್ತಾರೆ, ನಾನು ಜನತಾದಳ ಪಕ್ಷದಲ್ಲಿ ಇದ್ದಿದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ನಾನು ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ. ಆದ್ರೆ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಮರ್ತಿದ್ದಾರೋ ಅಥವಾ ನಾವು ಜ್ಞಾಪಿಸ್ಬೇಕು ಅವರಿಗೆ, ಅದು ಯಾಕಿಂತ ಪರಿಸ್ಥಿತಿಗೆ ನಮ್ಮನ್ನು ದೂಡ್ತಾರೆ ನಮ್ಗೆ ಅರ್ಥ ಆಗೋದಿಲ್ಲ. ಬಹುಶಃ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ನಾವು ತಿಳ್ಕೊಂಡಿರೋದು ಕೇಳಿ ತಿಳ್ಕೊಂಡಿರೋದು ನಾವೆಲ್ಲ ಚಿಕ್ಕ ಹುಡುಗರುಗಳು, ನಮಗೆ ಗೊತ್ತಿಲ್ಲ, ನಾವು ಕಣ್ಣಾರೆ ನೋಡಕ್ ಸಿಕ್ಕಿಲ್ಲ, ನಮ್ಗೆ ಆ ಭಾಗ್ಯ ಇಲ್ಲ. ಬಹಳ ಜನ ನನಗೆ ಹೇಳ್ತಾರೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಾ ಇದ್ರು. ಅವತ್ತು ಜನತಾ ಪರಿವಾರದಲ್ಲಿ ಬಹಳ ದೊಡ್ಡ ದೊಡ್ಡ ಅಗಣ್ಯ ಅಗ್ರಮಾನ್ಯ ನಾಯಕರುಗಳಿದ್ರು. ಅವ್ರು ಎಲ್ಲರನ್ನ ಹೊರತುಪಡಿಸಿ ಇವ್ರ ಕೈಲಿ ಹಣಕಾಸು ಸಚಿವರು ಬಡ್ಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಅವ್ರು ಎಲ್ರಿಗೂ ಕೂಡ ಮಾತನಾಡ್ತಾರೆ. ಒಂದು ಅವಕಾಶ ಮಾಡಿ ಇವ್ರ ಕೈಲಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ಬೇಕು ಅಂತ. ಇದು ಸನ್ಮಾನ್ಯ ದೇವೇಗೌಡರು ಮಾಡಿದ್ದು, ಇದು ಈ ಪಕ್ಷ ಮಾಡಿದ್ದು. ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ಕರ್ಕೊಂಡೋಗಿ ಕೂರಿಸಿದ್ದು ಇದೇ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅವರು ಮರ್ತಂತ ಇದೇ ಜನತಾದಳ ಪಕ್ಷವೇ. ಯಾಕೆಂದ್ರೆ ಬಹಳ ಜನ ಹೇಳ್ತಾರೆ, ನಾನು ಈಗ ಹೇಳ್ದಂಗೆ ನಾನು ಒಂದು ಮಾತು ಹೇಳ್ತೇನಣ್ಣ, ಇವತ್ತು ಇಲ್ಲಿ ಎಷ್ಟು ಜನ ನಾಯಕರುಗಳು ಕೂತಿದ್ದಾರೆ. ಇವತ್ತು ಎಲ್ಲರೂ ಎಲ್ಲ ಸಮುದಾಯ, ಧರ್ಮ, ಜಾತಿ, ವರ್ಗಕ್ಕೆ ಸೇರಿರ್ತಕ್ಕಂಥ ನಾಯಕರುಗಳೇ. ಬಹುಶಃ ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ, ಎಲ್ಲರನ್ನೂ ಸಮಾನತೆಯ ದೃಷ್ಟಿಯಿಂದ ಬೆಳೆಸ್ತಕ್ಕಂಥ ಒಂದು ಗುಣ Karnataka ರಾಜ್ಯದಲ್ಲಿ ಯಾರಿಗಾರು ಇದ್ರೆ, ಹಿಂದಿನಿಂದ ಅದನ್ನ ಚಾಚೂ ತಪ್ತಿರ ಪಾಲಿಸ್ಕೊಂಡ್ ಬಂದಿದ್ರೆ ಆ ಕೀರ್ತಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಹೋಗ್ಬೇಕು. ಮರ್ತು ಬಿಟ್ಟಿದ್ದಾರೆ, ಬೆಳೆದು ಬಂದ ದಾರಿಯನ್ನ ಮರ್ತು ಬಿಟ್ಟಿದ್ದಾರೆ. ಇರ್ಲಿ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಇವತ್ತಿನ ದಿನ ಅವ್ರ ಬಗ್ಗೆ ಹೆಚ್ಚಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕುಮಾರಣ್ಣ ಅವರು ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆದ್ರೆ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೇಳೋದಣ್ಣ, ನನಗೆ ಇಲ್ಲಿವರೆಗೂ ಒಂದು ಐವತ್ತೆರಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ತು. ಅದರಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳು ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ತಾಲೂಕುಗಳಿಗೆ ಪ್ರವಾಸವನ್ನು ಮಾಡಿ ಮುಗಿಸಿದ್ದೇನೆ.
ಇನ್ನು ಎರಡನೇ ಹಂತದ ಪ್ರವಾಸ ಕೂಡ ಹಾಗೆ ಉಳಿದಿದೆ, ಅದು ಕೂಡ ಅತಿ ಶೀಘ್ರದಲ್ಲೇ ಶುರುವನ್ನು ಮಾಡ್ತೇವೆ. ಆದರೆ ನಾನು ಪ್ರವಾಸ ಮಾಡಿದಾಗಲಿ ಅಥವಾ ನಮ್ಮ ಕಚೇರಿಯಲ್ಲಿ ಕೂತು ನಮ್ಮ ಅಭ್ಯರ್ಥಿಗಳ ಚರ್ಚೆ ಮಾಡಿದಾಗ, ಜೊತೆಯಲ್ಲಿ ಚರ್ಚೆ ಮಾಡಿದಾಗ, ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಒಂದು ನಿಮ್ಮ ಹೃದಯದಲ್ಲಿ ಒಂದು ವಿಚಾರ ಉಳಿದು ಹೋಗಿದೆ. ನಿಮಗೆ ಗೊತ್ತಿದೆ, ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಅತ್ಯಂತ ಕಲ್ಪ ಕಮ್ಮಿ ಅವಧಿ, ಅಲ್ಪ ಅವಧಿ. ಅವ್ರಿಗೆ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸ್ಬೇಕು, ಕಾರ್ಯಕರ್ತರನ್ನ ಗುರುತಿಸ್ಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಭಾವನೆಗಳಿದ್ರು ಕೂಡ ಅವ್ರ ಕೈಲಿ ಮಾಡ್ಲಿಕ್ಕಾಗ್ಲಿಲ್ಲ. ಕಾರಣ ಸಮ್ಮಿಶ್ರ ಸರ್ಕಾರದ ಒತ್ತಡಗಳು. ಇದು ಒಬ್ಬ ಕಾರ್ಯಕರ್ತನಾಗಿ ಯಾತಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾರು ಕೂಡ ಯಾವುದೇ ನಿರೀಕ್ಷೆಗಳು, ಅಪೇಕ್ಷೆಗಳು, ಬೈಕೆಗಳಿಲ್ದಿರ ಈ ಪಕ್ಷವನ್ನ ಕಟ್ತಕ್ಕಂಥದ್ದಕ್ಕೆ ನಿರಂತರವಾದಂಥ ಸೇವೆಯನ್ನ ಮಾಡಿದ್ದೀರಿ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಗುರಿ ಒಂದೇ, ನಮ್ಮ ನಾಯಕರುಗಳಿಗಿರ್ತಕ್ಕಂಥ ಗುರಿ ಒಂದೇ, ನಮ್ಮ ಕಾರ್ಯಕರ್ತರಿಗೆ ಇರಬೇಕಾಗಿರ್ತಕ್ಕಂಥ ಸಂಕಲ್ಪ ಒಂದೇ. ಅದು ಎರಡು ಸಾವಿರದ ನಾಲ್ಕರಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನಾಯಕತ್ವದಡಿ ಅವರ ಮಾರ್ಗದರ್ಶನದೊಂದಿಗೆ ಆ ಚುನಾವಣೆಯಲ್ಲಿ ಐವತ್ತೆಂಟು ಸ್ಥಾನ ಪಡ್ಕೊಳ್ತು. ಆದರೆ ಇವತ್ತೊಂದು ಮಾತನ್ನ ಹೇಳ್ತೇನೆ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ನಾವೆಲ್ಲರೂ ಕೂಡ ಇವತ್ತು ಅವ್ರ ಮುಂದೆ ಒಂದು ಮಾತನ್ನ ಕೊಡಬೇಕು, ಒಂದು ಶಪಥವನ್ನ ತಗೊಳ್ಬೇಕಾಗ್ತದೆ. ಅವ್ರೇನು ಜನತಾದಳ ಪಕ್ಷವನ್ನ ಇಪ್ಪತ್ತೈದು ವರ್ಷಗಳ ಕಾಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಿ ಬೆಳೆಸಿದ್ದಾರೆ. ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಕನಸು, ಒಂದೇ ಕಲ್ಪನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.